Hi hello friends, good morning, welcome back to my channel. Morning four thirty ಆಗಿದೆ ಈಗ. ಅವನಿಗೆ ಫೋರ್ ಓ ಕ್ಲಾಕ್ ಹಂಗೆ ಹೇಳಿಸಿದ್ದೆ. ಅವನಿಗೆ ಒಂದು ಸ್ವಲ್ಪ ಬ್ಯಾಗೆಲ್ಲ ಪ್ಯಾಕ್ ಮಾಡಿದೆ. ಕಾರಣ ಅವನಿಗೆ ಇವತ್ತು ಡಿವಿಷನ್ ಲೆವೆಲ್ ಮ್ಯಾಚ್ ಇದೆ. ಅಮ್ಮತ್ತಿ ಅಂದರೆ ವಿರಾಜಪೇಟೆ ಹತ್ರ ಇರೋ ಅಮ್ಮತ್ತಿಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ, ಅಲ್ಲಿ ಅವನಿಗೆ ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ. ಸೊ ಅವ್ರ ಸ್ಕೂಲ್ ಕಡೆಯಿಂದ ಇಲ್ಲಿ ಮೈಸೂರದ ಮೈಸೂರಲ್ಲಿ ಮ್ಯಾಚ್ ಆಡಿ ಸೆಕೆಂಡ್ ಪ್ಲೇಸ್ ಬಂದಿದ್ದರು. ಸೊ ಹೀಗಾಗಿ ಡಿವಿಷನ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದರು. ಸೊ ಅಲ್ಲಿ ಮ್ಯಾಚ್ ನಡೀತಾ ಇತ್ತು ಇವತ್ತು ಡಿವಿಷನ್ ಲೆವೆಲು. ಸೊ ಆರು ಗಂಟೆಗೆ ಅವ್ರಿಗೆ ಬಸ್ ಇದೆ, ಅವ್ರ ಸ್ಕೂಲ್ ಟೀಮ್ ಕಡೆಯಿಂದ ಅವನು ಹೊರಡ್ತಾ ಇದ್ದಾನೆ. ಅಂದರೆ ಅವ್ರ ಪಿ ಟಿ ಮಾಸ್ಟ್ರು ನಿನ್ನೆನೇ ಬುಕ್ಕೆಲ್ಲ ಮಾಡಿದ್ದಾರೆ ಬಸ್ಗೆ. ಸೊ ಅವ್ರಿಗೆ ಅಲ್ಲಿ ಅವ್ರ ಟೀಮ್ ಜೊತೆಗೆ ಇವನ್ನ ಜಾಯಿನ್ ಮಾಡಿಸ್ಬೇಕು. ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಬರೋಕ್ಕೆ ಹೇಳಿದ್ದಾರೆ ಆರು ಗಂಟೆ ಐದು ಮುಕ್ಕಾಲು ಅಷ್ಟೊತ್ತಿಗೆ ಆರು ಗಂಟೆ ಬಸ್ಗೆ. ಸೊ ಹಾಗಾಗಿ ಅವನು ಬೇಗ ಎದ್ದಿರೋದ್ರಿಂದ ಮಗಳು ಕೂಡ ಎದ್ಬಿಟ್ಟು ಎಲ್ಲ ಎಲ್ಲ ಹೋಗ್ತಿದ್ದೀವಿ ಅಂತೇಳಿ ಎದ್ದು ಅವ್ರ ಜೊತೆ ಅವನು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾಯಿದ್ದ. ಇನ್ನು ಫ್ರೆಶ್ ಅಪ್ ಎಲ್ಲ ಆಗಿದ್ನಲ್ಲ ಅಂತೇಳಿ ಹೋಗೋ ತನಕ ಅಂತೇಳಿ ಇನ್ನೂ ಟೈಮ್ ಇದೆಯಲ್ಲ ಅಂತ ಇವಳು ಎದ್ಬಿಟ್ಟು ನಾವೆಲ್ಲ ಎಲ್ಲೋ ಹೋಗ್ತಾ ಇದ್ದೀವಿ ಅಂತೇಳಿ ಖುಷಿಯಿಂದ ಆಟ ಆಡ್ತಾ ಇದ್ದಾಳೆ. ಇನ್ನು ಅವ್ನು ಹೋಗ್ಬೇಕಾರಂತೂ ತುಂಬಾ ಅಳ್ತಾಳೆ. ಇನ್ನು ಅವನಿಗೆ ತ ಕರ್ಕೊಂಡೋಗಿ ನನ್ನ ಹಸ್ಬೆಂಡು ಸಬರ್ ಬ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ಬರ್ತಾರೆ. ಇನ್ನು ಅವ್ನು ಬಿಟ್ಟು ಬರ್ದಿಂದ ಆದಮೇಲೆ ನಾವು ಹೋಗಬೇಕು, ನಾವು ಹೋಗಿ ಬರ್ತೀವಿ ಅಂತ ಹೇಳಿದ್ದೀವಿ. ಅವ್ನು ಮ್ಯಾಚ್ ನೋಡ್ಕೊಂಡು ಹಂಗೆ Dubare Forest ನೋಡಿಕೊಂಡು ಫ್ರೀ ಆಗಿದ್ದೀವಲ್ಲ ವಾಪಸ್ ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇನ್ನು ಅವನ್ನ ಬಿಟ್ಟು ಬಂದರು, ಮ ಹಸ್ಬೆಂಡ್ ಹೋಗಿ ಕರ್ಕೊಂಡೋಗಿ ಬಿಟ್ಟು ಬಂದರು ಟೀಮ್ ಜೊತೆ. ಇನ್ನು ಮಗಳು ಆರು ಗಂಟೆ ಆರು ಗಂಟೆ ತನಕ ಎಚ್ಚರಾಗಿದ್ಲು. ಆಮೇಲೆ ಒಂದು ಲೋಟ ಹಾಲೆಲ್ಲ ಕುಡಿಸಿ ಆರು ಗಂಟೆಗೆ ಮಲ್ಕೊಂಡ್ಳು. ಇನ್ನು ಅವಳು ಮಲ್ಕೊಳ್ಳೋದೆ ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಒಂದು ಸಿಕ್ಸ್ ಫಾರ್ಟಿ ಫೈವ್ ಹಂಗೆ ಆಚೆ ಬಂದೆ. ಫುಲ್ ಹಿಮ ಕವಿದು ಬಿಟ್ಟಿತ್ತು. ಹೆಂಗಿತ್ತು ಅಂದರೆ ಎದುರುಗಡೆ ರೋಡಲ್ಲಿರ್ತಕ್ಕಂಥ ಮನೆಗಳೇ ಕಾಣಲ್ವೇನೋ ಆ ರೀತಿ ಹಿಮ ಕವಿದಿತ್ತು. ತುಂಬಾ ಅಂದರೆ ಇವತ್ತೇ ಆ ರೀತಿ ನಾನು ನೋಡಿದ್ದು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಅದನ್ನು ನೋಡಿಕೊಂಡು ಇನ್ನು ಒಳಗಡೆ ಅವಳು ಮಲಗಿದ್ಲಲ್ಲ, ಇನ್ನು ತಿಂಡಿ ಗಿಂಡಿ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಆಮೇಲೆ ಅವಳನ್ನ ಏಳಿಸಿ ಅವಳಿಗೆ ಸ್ನಾನ ಮಾಡಿಸಿ ನಾವು ರೆಡಿ ಆಗೋದು ಅಂಥೇಳಿ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಫೈನಲಿ ಎಲ್ಲ ರೆಡಿಯಾಗಿ ಒಂದು ನೈನ್ ತರ್ಟಿ ಹಂಗೆ ಮನೆ ಬಿಟ್ವಿ. ಸಬರ್ ಬಸ್ ಸ್ಟ್ಯಾಂಡಿಗೆ ಗಾಡೀಲಿ ಹೋದ್ವಿ. ಅಂದರೆ ಸಬರ್ ಬಸ್ ಸ್ಟ್ಯಾಂಡಲ್ಲಿ ಹೋಗ್ಬಿಟ್ಟು ಗಾಡಿ ಹಾಕ್ಬಿಟ್ಟು ಅಲ್ಲಿಂದ K S R T C ಬಸ್ಸಲ್ಲಿ ಹೋಗೋದು ಅಂತ. ಡೈರೆಕ್ಟಾಗಿ ನಮಗೆ ಹಮತಿಗೆ ಬಸ್ ಸಿಗಲಿಲ್ಲ, ವಿರಾಜಪೇಟೆಗೆ ಸಿಕ್ತು. ವಿರಾಜಪೇಟೆಗೆ ಹೋಗಿ ಅಲ್ಲಿಂದ ಅಮತಿ ಬಸ್ ಹಿಡ್ಕೊಂಡು ಒಂದು ಟೂರ್ನಮೆಂಟ್ ನಡೀತಾರೆ ಸ್ಕೂಲ್ಗೆ ಹೋಗಬೇಕಾಗಿತ್ತು. ಸೊ ತುಂಬಾ ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿತ್ತು ಅಲ್ಲೆಲ್ಲ. ಮಡಿಕೇರಿ ಸೈಡ್ ಹೇಳಲೇಬೇಕಾಗಿಲ್ಲಲ್ಲ, ಓನ್ ವೆಹಿಕಲಲ್ಲಿ ಹೋಗ್ಬಿಟ್ರಂತೂ ಅಲ್ಲಲ್ಲಿ ನಿಲ್ಲಿಸಿ ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಬೋದು. ಬಟ್ ಬಸ್ಸಲ್ವಾ, ಸೊ ವಿಂಡೋ ಸೈಡ್ ಕೂತ್ಕೊಂಡಷ್ಟೇ ಎಂಜಾಯ್ ಮಾಡಿದ್ವಿ. ಇನ್ನು ಅವ್ರ ಟೂರ್ನಮೆಂಟ್ ಹತ್ರ ರೀಚ್ ಆಗೋಷ್ಟರಲ್ಲಿ ಒನ್ ತರ್ಟಿ ಆಗಿತ್ತು. ಸೊ ಅವ್ರ ಮ್ಯಾಚ್ ಇನ್ನೂ ಕೂಡ ಆಡ್ಸಿರ್ಲಿಲ್ಲ. ಸೊ ತ್ರೀ ಓ ಕ್ಲಾಕ್ ತನಕ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮಗಳು ಆಟ ಆಡ್ತಾಯಿದ್ಲು, ನಮ್ಮ ಮನೆಯವ್ರು ಹೋಗಿ ಪಿ ಟಿ ಸರ್ ಹತ್ರ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ರು. ಆಮೇಲೆ ಅನೌನ್ಸ್ ಮಾಡಿದ್ರು, ಇನ್ನು ಉಳಿದಿರೋರಿಗೆಲ್ಲ ಅಂದರೆ ಒಂದಷ್ಟು ಸ್ಕೂಲ್ನ ಅನೌನ್ಸ್ ಮಾಡಿ ಈ ಸ್ಕೂಲವ್ರು ಇವತ್ತಿರುತ್ತೆ, ಇನ್ನು ಮಿಕ್ಕಿದವ್ರಿಗೆ ನಾಳೆ ಅಂತ ಹೇಳಿದ್ರು. ಸೊ ಇನ್ನೇನು ಇವ್ರದ್ದೆಲ್ಲ ನಾಳೆ ಇದೆಲ್ಲ ಮ್ಯಾಚು ಅಂತೇಳಿ ನಾವು Dubare Forest ನೋಡೋಣ ಅಂತೇಳಿ ಮಗನಿಗೆ ಹೇಳಿದ್ವಿ. ಮಗ ಇಲ್ಲಿ ನಾನು ಇಲ್ಲೇ ಇರ್ತೀನಿ, ನೀವು ಪರವಾಗಿಲ್ಲ ಹೋಗಿ ಅಂತ ಹೇಳ್ದ. ಸೊ ಹಾಗಾಗಿ Dubare Forest ನೋಡೋಣ ಅಂತೇಳಿ ಹೋದ್ವಿ. ಅಂದರೆ ಅವನಿಗೆ ಈ ಇದರಲ್ಲಿ ಸೆಮಿಫೈನಲ್ ಇದರಲ್ಲಿ ಗೆದ್ದರೆ ಮತ್ತೆ ಸೆಮಿಫೈನಲ್ಗೆ ಹೋಗ್ತಾರೆ, ಸೆಮಿಫೈನಲ್ ಗೆದ್ದರೆ ಫೈನಲು, ಫೈನಲಲ್ಲೂ ಗೆದ್ದರೆ ಸ್ಟೇಟ್ ಟೀಮ್ಗಳು ಬರ್ತವೆ. ಸೊ ಸ್ಟೇಟ್ ಟೀಮ್ಗಳ ಜೊತೆ ಆಟ ಆಡಿ ಬರಬೇಕು. ಸೊ ಹಾಗಾಗಿ ಇನ್ನೂ ಟೂ ಡೇಸ್ ಆಗ್ಬೋದು ಅಂತ ಹೇಳಿದರು. ಸೊ ಹಾಗಾಗಿ ಇನ್ನು ವೆಯ್ಟ್ ಮಾಡೋದು ಬೇಡ ಅಂಥೇಳಿ ನಾವು Dubare Forest ನೋಡಿಕೊಂಡು ಮತ್ತೆ ಮೈಸೂರು ರಿಟರ್ನ್ ಆಗೋಣ ಅಂತೇಳಿ ಅವನು ಅವ್ರಿಗೆ ಪಿ ಟಿ ಸರ್ಗೆಲ್ಲ ಹೇಳಿಬಿಟ್ಟು Dubare Forest ನೋಡೋಣ ಅಂತೇಳಿ ಹೋದ್ವಿ. ಮತ್ತು ಮತ್ತು ಅಲ್ಲೇ ಹತ್ರನೇ ಒಂದು ಚಿಕ್ಕ ಹೋಟ್ಲು ಇತ್ತು, ಅಲ್ಲಿ ಊಟ ಮಾಡಿಕೊಂಡು ಮತ್ತು ಅಲ್ಲೇ ಹೋಟ್ಲ್ನವ್ರು ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಇಲ್ಲೇ ಎದುರುಗಡೆನೇ ಬರುತ್ತೆ ದುಬಾರೆ ಫಾರೆಸ್ಟ್ಗೆ, ಪ್ರೈವೇಟ್ ಬಸ್ಗಳು ಬರ್ತವೆ ನೋಡಿ ಹತ್ಕೊಂಡು ಹೋಗಿ ಅಂತ ಹೇಳಿದ್ರು. ಅಲ್ಲೆಲ್ಲ ನಾವು ನೋಡಿದ ಮಟ್ಟಿಗೆ ಅಂದರೆ ನಾವೆಲ್ಲ ಯೂಸ್ ಮಾಡಿದ್ದೆ ಪ್ರೈವೇಟ್ ಬಸ್ನ. ವಿರಾಜಪೇಟೆ ತನಕ ಗೌರ್ಮೆಂಟ್ ಬಸ್ಸಲ್ಲಿ ಹೋದ್ವಿ. ಅಲ್ಲಿಂದ ವಿರಾಜಪೇಟೆಯಿಂದ ಅಮತಿಗೂ ಕೂಡ ನಾವು ಗೌರ್ಮೆಂಟ್ ಬಸ್ ಇದೆ ಅಂತ ಹೇಳಿದ್ರು, ಬಟ್ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ನಾವು ಗೌರ್ಮೆಂಟ್ ಬಸ್ಸಲ್ಲೇ ಪ್ರೈವೇಟ್ ಬಸ್ಸಲ್ಲೇ ಹೋದ್ವಿ. ಮತ್ತು ಅಲ್ಲಿಂದನೂ ದುಬಾರೆ ಫಾರೆಸ್ಟ್ಗೂ ಅಮತಿಯಿಂದನೂ ಪ್ರೈವೇಟ್ ಬಸ್ಸಲ್ಲೇ ಹೋದ್ವಿ. ಪ್ರೈವೇಟ್ ಬಸ್ಗಳು ಜಾಸ್ತಿ ಓಡಾಡ್ತವೆ, ಅಂದರೆ ಮೇಯ್ನ್ ಇದರಲ್ಲೆಲ್ಲ ಮಾತ್ರ ಗೌರ್ಮೆಂಟ್ ಬಸ್ ಅನಿಸುತ್ತೆ. ಈ ಥರ ಗೌರ್ಮೆಂಟ್ ಬಸ್ ಓಡಾಡ್ತವೆ, ಬಟ್ ಸ್ಟಾಪ್ ಕೊಡ್ತಿರಲಿಲ್ಲ, ಮತ್ತು ಟೈಮಿಂಗ್ಸ್ ಲಿಮಿಟ್ ಇರ್ತವೆ ಅನ್ಕೋತೀನಿ. ಸೊ ಇನ್ನು ಅಲ್ಲಿ ಹೋಗಿ ರೀಚ್ ಅಮ್ಮ ಗೇಟ್ ಹತ್ರ ನಿಲ್ಲಿಸ್ಬಿಟ್ಟು ಬಸ್ ಹೋಯಿತು. ಗೇಟಿಂದ Dubare Forest ಎಂಟ್ರೆನ್ಸ್ಗಂಟ ಒಂದು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ನಡಿಬೇಕು. ಆಟೋಗಳ ಫೆಸಿಲಿಟೀಸು ಇಲ್ಲ. ಹೇಗೋ ನಮಗೊಂದು ಆಟೋ ಸಿಕ್ತು, ಆಟೋ ಹಿಡ್ಕೊಂಡು ಹೋದ್ವಿ. ಫೈವ್ ಟೆನ್ ಆಗಿತ್ತು ಅಲ್ಲಿಗೆ ಎಂಟ್ರೆನ್ಸ್ಗೆ ಹೋಗೋ ಅಷ್ಟರಲ್ಲಿ. ಇನ್ನೇನು ಟಿಕೆಟಿಗೆ ಅಂತ ಕ್ಯೂ ನಿಂತ್ವಿ. ಆಲ್ರೆಡಿ ಫೈವ್ ತರ್ಟಿಗೆ ಎಕ್ಸೈಟ್ ಕ್ಲೋಸ್ ಮಾಡ್ತಾರೆ ಅವರು. ಇನ್ನೊಂದು ಟ್ವೆಂಟಿ ಮೆಂಬರ್ಸ್ ಇರೋಂಗೆ ಕ್ಲೋಸೇ ಮಾಡಿಬಿಟ್ರು. ಇನ್ನೇನು ಮಾಡೋದು ಅಂತೇಳಿ, ಅಂದರೆ ಆ ಕಡೆ ಹೋಗಿರೋರನ್ನ ರಿಟರ್ನ್ ಕರ್ಕೊಂಬರ್ತಾರೆ, ಬಟ್ ಈ ಕಡೆಗೆ ಎಂಟ್ರೆ ಟಿಕೆಟ್ನ ಇಶ್ಯೂ ಮಾಡಲ್ಲ ಅಂತ ಹೇಳಿ ಕ್ಲೋಸ್ ಮಾಡಿಬಿಟ್ರು. ಹಂಗೂ ಅಲ್ಲೇ ಆಚೆ ನೋಡಿಕೊಂಡು ಅಲ್ಲೇ ಸ್ವಲ್ಪ ಆನೆಗಳು ಒಂದೆರಡು ಆನೆಗಳು ಬಂತು, ಅದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇನ್ನು ನೆಕ್ಸ್ಟ್ ಟೈಮು ಮಗನ ಕರ್ಕೊಂಡು ಬಂದು ಬೋಟಿಂಗ್ ಹೋದ್ರಾಯ್ತು ಅಂತೇಳಿ ಅಂದ್ಕೊಂಡು ರಿಟರ್ನ್ ಬಂದ್ವಿ. Dubare Forest ಅಂತೂ ಚೆನ್ನಾಗಿತ್ತು. ಅದೇ ನಾವು ಈ ಕಡೆಯಿಂದ ಬೋಟಿಂಗ್ ಹೋಗಿ ಆ ಕಡೆಗೆ ಹೋಗಿ ಒಂದಷ್ಟು ನೋಡಿದರೆ ಚೆನ್ನಾಗಿರ್ತಿತ್ತೇನೋ, ಬಟ್ ನಮಗೆ ಸಿಗಲಿಲ್ಲ. ನೆಕ್ಸ್ಟ್ ಮಗ ಕರ್ಕೊಂಡು ಬಂದ್ರಾಯ್ತು ಅಂತೇಳಿ ಬಂದ್ವಿ. ನೋಡಿ ಅಲ್ಲಿ ಎರಡು ಆನೆ ಕಾಣಿಸ್ತಷ್ಟೇ, ಅಂದರೆ ಆ ಕಡೆಗೆ ಬಿಡ್ತಾರೆ, ಅಲ್ಲಿ ಎಲ್ಲ ನೋಡಿಕೊಂಡು ಮತ್ತೆ ರಿಟರ್ನ್ ನಾವು ಬರೋಕ್ಕೆ ಟೈಮ್ ಕೊಟ್ಬಿಡ್ತಾರೆ, ನಾವು ರಿಟರ್ನ್ ಬರ್ಬೋದು. ಅಂದರೆ ಆ ಕಡೆ ಬಿಟ್ಟಿರೋರನ್ನ ಕರ್ಕೊಂಬರಕ್ಕೆ ಕರ್ಕೊಂಬರೋಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಈ ಕಡೆಯಿಂದ ಯಾರನ್ನೂ ಕರ್ಕೊಂಡು ಹೋಗದೆ ಸ್ಟಾಪ್ ಮಾಡಿಬಿಟ್ಟು. ಸೊ ಗೌರ್ಮೆಂಟ್ ರೂಲ್ಸ್ ಅಲ್ವಾ, ನಾವು ಅದನ್ನ ಫಾಲೋ ಮಾಡಲೇಬೇಕು. ರಿಕ್ವೆಸ್ಟ್ ಮಾಡಿದ್ವಿ, ಬಟ್ ಅವರಿಲ್ಲ, ಎಕ್ಸಾಕ್ಟ್ ಫೈವ್ ತರ್ಟಿ ಕ್ಲೋಸ್ ಅಂತ ಹೇಳಿದ್ರು. ಸೊ ಇನ್ನೇನು ಮಾಡೋದು ಅಂತೇಳಿ ರಿಟರ್ನ್ ನಾವು ವಾಪಸ್ಸು ಕುಶಾಲನಗರಕ್ಕೆ ಬಂದು ಪ್ರೈವೇಟ್ ಬಸ್ಸಲ್ಲೇ ಕುಶಾಲನಗರಕ್ಕೆ ಬಂದು ಕುಶಾಲನಗರದಿಂದ ಮೈಸೂರ್ದು ಗಾಡಿ ಗೌರ್ಮೆಂಟ್ ಬಸ್ಸಲ್ಲಿ ಹೊರಟ್ವಿ. ಮೈಸೂರಿಗೆ ರೀಚ್ ಆಗೋಷ್ಟರಲ್ಲಿ ಟೆನ್ ಓ ಕ್ಲಾಕ್ ಆಗಿತ್ತು. ಮತ್ತು ಗಾಡಿ ತೊಗೊಂಡು ಮನೆಗೆ ಬಂದ್ವಿ. ಸೊ ಇದಾಗಿತ್ತು Dubare Forest. ಅಂದರೆ ಚೆನ್ನಾಗಿದೆ Dubare Forest. ಪರ್ ಹೆಡ್ಡು ಒಂದು ಇದಕ್ಕೆ ಬೋಟಿಂಗಲ್ಲಿ ಒನ್ ಏಯ್ಟಿ. ಇಲ್ಲಿಂದ ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ, ಅಲ್ಲಿ ಟೈಮ್ ಕೊಡ್ತಾರೆ, ಅಲ್ಲಿ ನಾವು ಎಷ್ಟೊತ್ತಿರ್ತೀವಿ ಅಷ್ಟೊತ್ತು ನೋಡಿಕೊಂಡು ಮತ್ತೆ ರಿಟರ್ನು ನಾವು ಈ ಕಡೆಗೆ ಬರಬೇಕು. One eighty rupees per head. ಚೆನ್ನಾಗಿತ್ತು, ಬಟ್ ನಮಗೆ ಸಿಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋದ್ರಾಯ್ತು ಅಂತೇಳಿ ಬಂದ್ವಿ. ಕರ್ಕೊಂಡೋಗಿ ಬಿಟ್ಟು ಮತ್ತೆ ಕರ್ಕೊಂಬರೋದಕ್ಕೆ ಪರ್ ಹೆಡ್ಗೆ ಒನ್ ಏಯ್ಟಿ ರುಪೀಸು. ತುಂಬ ಜಾಸ್ತಿ ಅನ್ನಿಸ್ತು ಒನ್ ಏಯ್ಟಿ ರುಪೀಸು.
ಬಟ್ ಚೆನ್ನಾಗಿರುತ್ತೆ ಅನಿಸುತ್ತೆ. ಆ ಕಡೆ ಹೋಗಿ ಬಂದವರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು, ನಮಗೆ ನೋಡೋದಕ್ಕೆ ಆಗಲಿಲ್ಲ. ಮತ್ತು ಹಾರ್ಸ್ ರೈಡಿಂಗು ಕೂಡ ಇರುತ್ತೆ ಹೊರಗಡೆ. ಅದಕ್ಕೆ ಪ್ರೈಸ್ ಏನು ಕೇಳೋದಕ್ಕೆ ಹೋಗಲಿಲ್ಲ. ಮಗ ಇದ್ದಿದ್ರೆ ಆಡಿಸ್ತಾ ಇದ್ವೇನೋ, ಬಟ್ ಅವ್ನು ಇರಲಿಲ್ವಲ್ಲ, ಸೊ ಹಾಗಾಗಿ ಏನೂ ಕೇಳೋದಕ್ಕೆ ಹೋಗಲಿಲ್ಲ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. Thank you, bye.